ನಮಸ್ಕಾರ ವೀಕ್ಷಕರೇ, ಬಿಗ್ ಬೈಟ್ಸ್ನಲ್ಲಿ ವಿಶೇಷ ಅತಿಥಿ ನಮ್ಮೊಟ್ಟಿಗಿದ್ದಾರೆ ಕುಶಾಲನಗರದ ತಂಬಂಡ ತೇಜ ದಿನೇಶ್ ಅವರು. ಈ ಒಂದು ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
Thank you sir. Thank you sir.
Madam, ತಾವು ರೋಲ್ ಮಾಡೆಲ್ ಆಗಿ ಕೊಡಗಿನ ಒಂದು ಪ್ರತಿಭೆಗೆ ಮತ್ತಷ್ಟೊಂದು ಗರಿ ಸೇರಿಸಿದ್ರಿ, ಏನು ಅನಿಸ್ತದೆ ಮೇಡಮ್ ಇದ್ರ ಬಗ್ಗೆ?
ತುಂಬಾ ಖುಷಿ ಅನಿಸುತ್ತೆ ಆ್ಯಂಡ್ ತುಂಬಾ ಒಂಥರ ಪ್ರೌಡ್ ಫೀಲಿಂಗ್.
ಓಕೆ ಮೇಡಮ್, ಈ ಒಂದು ನಿಮ್ಮ ಫ್ಯಾಮಿಲಿ ಬಗ್ಗೆ ಒಂಚೂರು ಒಂದಷ್ಟು ವಿಚಾರ ಹಂಚ್ಕೋಬೋದಾ ಅಂತ ವೀಕ್ಷಕರಿಗೆ?
ಫ್ಯಾಮ್ಲಿ ಆ್ಯಕ್ಚುಲಿ ಹಸ್ಬೆಂಡ್ ಮತ್ತು ಮಗ. ಹಸ್ಬೆಂಡ್ ಅವರು ದುಬೈಲಿ ಎಮಿರೇಟ್ಸ್ ಏರ್ಲೈನ್ಸಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಮಗ ಟೆಂತ್ ಸ್ಟ್ಯಾಂಡರ್ಡ್ ಈ ಸತಿ.
ಓಕೆ
ಹಾಂ, ಸೊ ನಮ್ಮದು ಸಣ್ಣ ಫ್ಯಾಮ್ಲಿ.
ಓಕೆ ಮೇಡಮ್, ಅವರು ಒಂದು ಹೊರದೇಶದಲ್ಲಿ ಕೆಲಸ ಮಾಡ್ತಿದ್ರು, ಕೊಡಗಿನಲ್ಲಿ ತಾವು ಒಂದು ಕ್ಷೇತ್ರದಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು ಅನ್ನೋದಕ್ಕೆ ಮುಂದೆ ಬಂದಿದ್ರಿ. ಈ ಪ್ರಮಾಣದಲ್ಲಿ ನಿಮಗೆ ಒಂದು ರಾಷ್ಟ್ರ ಮಟ್ಟದಲ್ಲಿ ಮಿಸ್ಸಸ್ ಇಂಡಿಯಾ ಸಿಕ್ಕದೇನು ಹುಡುಗಾಟ ಏನಲ್ಲ, ಹೇಳಲಿಕ್ಕೆ ಹೇಳ್ತಾರೆ ಅದು ಇದು ಅಂತೇಳಿ.
ಹೌದು, ಖಂಡಿತ ಹೌದು
ಆದ್ರೆ ಮೇಡಮ್, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್. ಸಪೋರ್ಟ್, ಅದು ಹಸ್ಬೆಂಡ್ ಎಸ್ಪೆಷಲಿ ಸಪೋರ್ಟ್ ಅಂತ ಹೇಳಿದಾಗ ಫ್ರಮ್ the day one ಅವ್ರು ಯಾವತ್ತೂ ನನಗೆ ಏನನ್ನು ಮಾಡಬೇಡ ಅಂತ ಹೇಳಲಿಲ್ಲ. ನಿನ್ಗೆ ಏನು ಇಷ್ಟ ಆಗುತ್ತೆ ನೀನು ಮಾಡು. ಆ್ಯಂಡ್ ನನಗೆ ಒಂದಿತ್ತು, ನಾನು ಲೈಫಲ್ಲಿ ಏನಾದರೂ ಒಂದು ಅಚೀವ್ ಮಾಡಬೇಕು, ಏನಾದರೂ ಆ್ಯಂಡ್ ಅಚೀವ್ ಮಾಡಬೇಕು, ಪ್ಲಸ್ ಜನರಿಗೆ ಅದರಿಂದ ಹೆಲ್ಪ್ ಆಗಬೇಕು, ಎರಡೂ ಇತ್ತು. ಸೊ ಇದು ಒಂದು ನನಗೆ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಕ್ತು. ಸೊ ಅದನ್ನು ಯೂಟಿಲೈಸ್ ಮಾಡಿಕೊಂಡೆ. ಈಕ್ವಲಿ ನನಗೆ ಮಗ ಮತ್ತು ನನ್ನ husband and family support obviously, ಅಪ್ಪ ಅಮ್ಮ ಆಗಿರ್ಬೋದು, ನನ್ನ ಅತ್ತೆ ಮಾವ ಆಗಿರ್ಬೋದು, ಎಲ್ಲರೂ ನಾನು ಏನೇ ಕೆಲಸ ಮಾಡಿದ್ರು ಅವರಿಗೆ ಒಂದು ಕಾನ್ಫಿಡೆನ್ಸ್ ಮುಂಚೆಯಿಂದನೂ ಅಷ್ಟೇ, ಓಕೆ you ಮಾಡೇ ಮಾಡ್ತಾಳೆ.
ಏನಾದ್ರು ಒಂದು ಸಾಧನೆ ಮಾಡೇ ಬರ್ತಾಳೆ.
ಆ್ಯಂಡ್ ಅವ್ರಿಗೆ ನನ್ನ ಬಗ್ಗೆ ನಾನು ಎಲ್ಲಿ ಹೋದ್ರು ಏನು ಮಾಡಿದ್ರು ಅವ್ರಿಗೆ ಒಂದು ಓಕೆ ಇವಳೆಲ್ಲ ಹೋದ್ರು ಸೀದಾ ಡೈರೆಕ್ಟಾಗಿ ಬರ್ತಾಳೆ, ಅವರಿಗೆ ತುಂಬ ಧೈರ್ಯ ಇದೆ ನನ್ನ ಮೇಲೆ.
ಓಕೆ ಓಕೆ
ಸೊ ಹಾಗಾಗಿ ಎಲ್ಲರ ಸಪೋರ್ಟ್ ಕೂಡ ಇತ್ತು.
ಮೇಡಮ್, ಇದೊಂದು ಬೇಸ್ಮೆಂಟ್ ನಿಮಗೆ ಆರಂಭದಲ್ಲಿ ಹೆಂಗಾದು ಅಂತ ಎಲ್ಲ ಸ್ನೇಹಿತರು ಸೇರಿಕೊಂಡು ಮಾಡಿದ್ರ ಅಥವಾ ನಿಮಗೊಂದು ಕ್ರಿಯೇಷನ್ ಅವ್ರ ಸಪೋರ್ಟಿಗೆ ಬಂದ್ರ, ಯಾರ್ಯಾರು ಇದ್ರೊಳಗೆ ಎಲ್ಲ ಬಂದು ನಿಮಗೊಂದು ಇಂಥ ಒಂದು ಒಳ್ಳೆ ವೇದಿಕೆ ಕೊಟ್ಟರು?
ಸರ್, ಆ್ಯಕ್ಚುಲಿ ನನಗೆ ಇದು ಮುಂಚೆಯಿಂದನೇ ಒಂದು ಡ್ರೀಮ್ ಇತ್ತು. ನನಗೆ ಮುಂಚೆ ಕಾಲೇಜಿಂದ ಕಾಲೇಜಲ್ಲಿ ಹೋಗುವಾಗೆಲ್ಲ ಹೇಳ್ತಾ ಇದ್ರು, ಲೈಕ್ ತುಂಬ ಹೈಟ್ ಇದೆಯಾ ನಿಮಗೆ, ಮಾಡ್ಲಿಂಗ್ ಅದು ಇದೆಲ್ಲ ಹಾ ಆಗುತ್ತೆ ಅಂತ ಹೇಳ್ತಾ ಇದ್ರು. ಬಟ್ ನನಗೆ ಅದು ಅಲ್ಲಿ ಅವಾಗಷ್ಟು ಒಂದು ಓಕೆ ಯಾರು ಸಪೋರ್ಟ್ ಮಾಡ್ತಾರೆ ಅಂತೆಲ್ಲ ಹೇಳಿ ಸುಮ್ಮನೆ ಅದು ಅಲ್ಲಿಗೆ ಹೋಯಿತು.
ಹೌದು.
ಆಮೇಲೆ ಮದುವೆ ಆದಮೇಲೆ ಕೂಡ ನಾನು ಒಂದು ಲಾಸ್ಟ್ ಒಂದು ಒನ್ ಇಯರಿಂದ ನನಗೆ ಒಬ್ರು ಗುರು ಅಂತಿದ್ದಾರೆ, ಅವ್ರು ಹೇಳ್ತಾ ಇದ್ರು, ನೀವು ಬಿಡಿ ಮಿಸ್ಸಸ್ ಕರ್ನಾಟಕ ಅಂತ ಹೇಳ್ತಾ ಇದ್ರು ನನಗೆ, ತಮಾಷೆಗೆ ಹೇಳಿದಷ್ಟೇ.
ನಾನು ಅದಾದಮೇಲೆ ಗೂಗಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಹೇಗಿರುತ್ತೆ ಮಿಸ್ಸಸ್ ಇಂಡಿಯಾ ನೋಡೋಣ.
ಹಾಂ ನೋಡೋಣ ಅಂತೇಳಿ.
ಹಾಂ, ಅದು ಗೊತ್ತಿಲ್ಲ ನನಗೆ, ಯೂನಿವರ್ಸ್ ನಾನು ಹೇಳ್ತಾರಲ್ಲ ಮ್ಯಾನಿಫೆಸ್ಟ್ ಮಾಡೋದು ಅಂತ ಹೇಳಿ, ನಾನು ಗೂಗಲ್ ಸರ್ಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ವಿದಿನ್ ಟೂ ಮಂತ್ಸಲ್ಲಿ ನನಗೆ ಆ್ಯಕ್ಚುಲಿ ನನ್ನ ಅಣ್ಣ ಬಂದು ಕೋಣಿಯಂಡ ಕಾವ್ಯ ಸಂಜು ಅವರ ಕ್ಲಾಸ್ಮೇಟ್.
ಹಾಂ ಹಾಂ ಓಕೆ
ನನಗೆ ಅಣ್ಣ ಪೋಸ್ಟರ್ ಕಳಿಸ್ದ.
ಹಾಂ
ನನಗೆ ಅದು ಹೇಗಿತ್ತು ಅಂದರೆ, ಓಕೆ ಇದು ನನಗೋಸ್ಕರ ಮಾಡಿದ್ದ ಇವೆಂಟ್ ಅಂತ ಇತ್ತು.
ಹಾಂ ಓಕೆ ಓಕೆ
ನಾನು ಇಮ್ಮಿಡಿಯೇಟ್ ಆಗಿ ಆ ಪೋಸ್ಟರ್ ಬಂದಿದ್ದ ನೆಕ್ಸ್ಟ್ ಮೂಮೆಂಟೇ ಅವರಿಗೆ ಕಾಲ್ ಮಾಡಿದೆ.
ಓಕೆ
ಆಮೇಲೆ ನಾನು ಹೇಳಿ ನಾನು ಏನೂ ಕೇಳಲಿಲ್ಲ, ಮಿಸ್ಸಸ್ ಇಂಡಿಯಾ ಇದು ಅಂತ, ಮಿಸ್ಸಸ್ ಕೂರ್ಗ್ ಆ್ಯಕ್ಚುಲಿ ನೋಡಿದ್ನ, ಆಯಿತು ಓಕೆ ಅಟೆಂಡ್ ಮಾಡುವ ಅಂತ ಹೇಳಿದೆ, ಕಾಲ್ ಮಾಡಿದೆ, ಆಯಿತು ಅಟೆಂಡ್ ಮಾಡಿದ್ದು.
ಹಾಂ ಹಾಂ
ಆ್ಯಂಡ್ ಅದು ಮೇಯಲ್ಲಿ ನಡೀತು ಲಾಸ್ಟ್ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ. ಅದರಲ್ಲಿ ನಾನು Mrs Coorg second runner up ಆಗಿ ಬಂದಿದ್ದು.
ಒನ್
ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು.
ಸ್ಟಾರ್ಟ್ ಆಯಿತು.
ಆರ್ ಕೆ ಯೂನಿವರ್ಸ್ ಥ್ರೂ ಅವರು ಇದು ಮಾಡಿದ್ದು, ಇನಿಷಿಯೇಟ್ ತಗೊಂಡು ಮಾಡಿದ್ದು ಆರ್ ಕೆ ಯೂನಿವರ್ಸ್ ಅವರು.
ಓಕೆ ಓಕೆ ಓಕೆ
ಸೊ ಅಲ್ಲಿ ಇದು ಮಾಡಿ ಅದೇ ಸೆಕೆಂಡ್ ರನ್ನರ್ ಅಪ್ ಆಗಿ ಬಂದೆ.
ಮೇಡಮ್, ಆಗ ತಾವೆಲ್ಲ ಒಂದು ಟೀಮ್ ಆಗಿ ಹೋಗ್ತೀರಿ ಯಾವುದೇ ಒಂದು ಕಾರ್ಯಕ್ರಮ ಇದ್ದಾಗ.
ಹೌದು, ಅಲ್ಲಿಂದ ಟೀಮ್ ಬಿಲ್ಡ್ ಆಗ್ತಾ ಬಂತು.
ಓಕೆ ಓಕೆ ಈ ನೀವು ವಾಣಿಜ್ಯ ನಗರ ಕುಶಾಲನಗರದಲ್ಲಿ ಇದ್ಕೊಂಡು ಈ ಒಂದು ಕೊಡಗಿನ ಕ್ಷೇತ್ರಕ್ಕೆ ಒಂದು ವಿಶೇಷವಾದ ಕೊಡುಗೆ, ಅದರಲ್ಲೂ ಮಹಿಳೆಯಾಗಿ ಒಂದು ಕೊಡುಗೆನ ನೀವು ಜನತೆಗೆ ಕೊಟ್ಟಿದ್ದೀರಿ, ಈ ಒಂದು ಜಿಲ್ಲೆಗೆ ಕೊಟ್ಟಿದ್ದೀರಿ, ರಾಜ್ಯಕ್ಕೆ ಕೊಟ್ಟಿದ್ದೀರಿ.
ಅದು ಒಂದು ಬೇಸ್. ಹೌದು ಹೌದು ಹೌದು
ಮೇಡಮ್, ಮಹಿಳೆಯರೆಲ್ಲ ಈಗ ಸಾಕಷ್ಟು ಪ್ರಮಾಣದಲ್ಲಿ ಸ್ವ ಉದ್ಯೋಗಗಳು, ಇನ್ನೊಂದು ನನಗೆ ಏನೂ ಇಲ್ಲ ಅನ್ನೋ ಒಂದು ಭಾವನೆಯಲ್ಲಿದೆ. ಅಂಥ ಮಹಿಳೆಯರಿಗೆ ಏನು ಹೇಳ್ಬೋದು ಅಂತ ಮೇಡಮ್?
ಸರ್, ನಾನು ಹೇಗೆ ಅಂತ ಹೇಳಿದ್ರೆ, ಏನೇ ಆಪರ್ಚುನಿಟಿ ಬರಲಿ, ಅದು ಮಹಿಳೆಯರು ಅಂತಲ್ಲ, ಯಾರೇ ಆದರೂ ಅಷ್ಟೇ, ಏನೇ ಆಪರ್ಚುನಿಟಿ ಬರಲಿ ಅದನ್ನು ನೀವು ಗ್ರ್ಯಾಬ್ ಮಾಡಬೇಕು. ನಾನು ಮಾಡೋದು ಅದನ್ನೇ. ನನಗೆ ಇದೇ ಮಾಡಬೇಕು ಅದೇ ಮಾಡಬೇಕು ಅಂತ ಪರ್ಟಿಕ್ಯುಲರ್ ಆಗಿ ಏನೂ ಇಲ್ಲ. ಏನಾದರೂ ಒಂದು ಬಂದಿದ್ದನ್ನು ನಾನು ಅದನ್ನು, ಯಾಕೆ ಅಂತ ಹೇಳಿದ್ರೆ ಲೇಟರ್ ನನಗೆ ಅದು ರಿಯಲೈಸ್ ಆಗಬಾರ್ದು, ರಿಗ್ರೆಟ್ ಆಗಬಾರ್ದು, ಏನಂತ ನಾನು ಆಪರ್ಚುನಿಟಿ ಬಂತು ತೊಗೊಳ್ಳಿಲ್ಲ ಅಂತ ಫೀಲ್ ಆಗಬಾರ್ದು.
ಸರಿಯಾಗಿ ಯುಟಿಲೈಸ್ ಮಾಡಬೇಕು. ಓಕೆ, ಫೀಲ್ ಆಗಬಾರ್ದು.
ಸೊ ಹಾಗೆ ನನಗೆ ಅದು ಮಹಿಳೆಯರಾಗಿರ್ಬೋದು, ಮಕ್ಕಳಾಗಿ, ಯಾರೇ ಆದರೂ ಅಷ್ಟೇ, ಯಾವುದೇ ಆಪರ್ಚುನಿಟಿ ಬಂದರೆ ನನಗೆ ಗೊತ್ತಿದೆ ಗೊತ್ತಿಲ್ಲ ಅದೆಲ್ಲ ಸೆಕೆಂಡ್ರಿ.
ಓಕೆ,
because ನನಗೂ ಏನು ರ್ಯಾಂಪ್ ವಾಕ್ ಅದು ಯಾವುದು ನಾನು ಪ್ರಾಕ್ಟೀಸ್ ಮಾಡಿದ್ದೇ ಅಲ್ಲ.
ಮಾಡ್ದ. ಹೌದು
ಸೊ ಹಾಗೆ ನನ್ನ ನನ್ನ ಒಂದು ಮೆಸೇಜ್ ಅಂತಂದರೆ ಯಾವುದೇ ಆಪರ್ಚುನಿಟಿ ಬರಲಿ ಮಾಡಿ ಅಷ್ಟೇ. ಲೇಟರ್ ಅದನ್ನ ರಿಗ್ರೆಟ್ ಮಾಡೋದು ಬೇಡ, ನನಗೆ ಆಪರ್ಚುನಿಟಿ ಬಂದು ಮಿಸ್ ಮಾಡ್ಕೊಂಡೆ ಅಂತ ರಿಗ್ರೆಟ್ ಮಾಡೋದು ಬೇಡ.
ಮೇಡಮ್, ತಮಗೆ ಒಂದು ಆ ಒಂದು ದೊಡ್ಡ ಕ್ಷೇತ್ರದಲ್ಲಿ ನೂರಾರು ಜನ ಇರ್ತಾರೆ, ಅವರು ಅದರಲ್ಲಿ ಮಧ್ಯದಲ್ಲಿ ನೀವು ಕೂಡ ಸೆಲೆಕ್ಟ್ ಆಗಬೇಕು, ಯಾರು ಯಾರಿಗೂ ಕಡಿಮೆ ಇರಲ್ಲ. ಮೇಡಮ್, ಆ ಒಂದು ಏನು ನಿಮಗೆ ಅನೌನ್ಸ್ಮೆಂಟ್ ಇದೆ, ಮಿಸ್ಸಸ್ ಇಂಡಿಯಾ ಅಂತೇಳಿ ನಿಮಗೊಂದು ಅನೌನ್ಸ್ಮೆಂಟ್ ಆದಾಗ ನೀವು ಆ ಒಂದು ವೇದಿಕೆಗೆ ಬರುವಾಗ ಆ ಆ ಮೊಮೆಂಟನ್ನು ಯಾವ ರೀತಿ ಹೇಳ್ಬೋದು?
ಸರ್, ಆ ಮೊಮೆಂಟನ್ನು ಆ್ಯಕ್ಚುಲಿ ನಾ ಹೇಳ್ದಲ್ಲ, you have to only experience it. ಯಾಕೆ ಅಂತ ಹೇಳಿದ್ರೆ ಅದು ಅವರು ನಮ್ಮನ್ನು ಅಷ್ಟು ದೊಡ್ಡ ಸ್ಟೇಜಲ್ಲಿ ಕರೆಯುವ ಒಂದು ರೀತಿ ಆಗಿರ್ಬೋದು, ಅದು ಕೊಡಗಿನವರು ಅಂತ ಹೇಳಿ ವಾಲಾಗೆಲ್ಲ ಹಾಕಿ ಎಲ್ಲರಿಗೆ ಕುಣಿಯೋಕ್ಕೆಲ್ಲ ಹೇಳಿ, ಅದು ಒಂದು ನಿಜವಾಗ್ಲೂ it is the memorable moment, ನಮ್ಮ ಹೋಲ್ ಲೈಫಲ್ಲಿ ಚೆರಿಷ್ ಮಾಡೋಕ್ಕೆ ಇರುವಂಥ ಮೊಮೆಂಟ್ ಅದು.
ಹಾಂ, ಓ
ಹೇಳಿ ಕರೆಯುವಾಗ. ಆ್ಯಂಡ್ ಅದರಲ್ಲಿ ಪೇರೆಂಟ್ಸು, ನನ್ನ ಮಗ ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಇದ್ದರು, ಅವ್ರ ಮುಂದೆ ಅದನ್ನು ತಗೊಳ್ಳೋದೇ ಒಂದು ಪ್ರೌಡ್ ಮೊಮೆಂಟ್.
ಓಶ್. ಮೇಡಮ್, ಆ ಒಂದು ವೇದಿಕೆಯಲ್ಲಿ ಎಷ್ಟು ಜನರು ಇರ್ತಾರೆ ಮೇಡಮ್ ಈ ಈ ಒಂದು ಪಾರ್ಟಿಸಿಪೇಷನ್ ಮಾಡಲಿಕ್ಕೆ?
ಪಾರ್ಟಿಸಿಪೇಷನ್ ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ತುಂಬ ಜನರು ಇರ್ತಾರೆ. ಆಲ್ಮೋಸ್ಟ್ ಈಗ ನಾವು ಅಟೆಂಡ್ ಮಾಡುವಾಗ ಸಿಕ್ಸ್ಟಿ ಮೆಂಬರ್ಸ್ ಇದ್ದರು ವೇರಿಯಸ್ ಕ್ಯಾಟಗರಿಯಲ್ಲಿ.
ಓಕೆ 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 ಹ್ಞೂ ಮೇಡಮ್, ಈಗ ತಮಗೆ ಏನು ಕಿರೀಟ ಸಿಕ್ಕಿದೆ, ಇದು ನಮ್ಮ ಮುಂದೆನೂ ಕೂಡ ಇದೆ, ಅದನ್ನು ಒಂಚೂರು ಬಳಸಿ ವೀಕ್ಷಕರಿಗೂ ಕೂಡ ಒಂದು ತೋರಿಸೋ ಒಂದು ಪ್ರಯತ್ನ ಮಾಡಿ.
ಹೌದು, ಖಂಡಿತ ಖಂಡಿತ ಸರ್.
ತುಂಬ ಹೆವಿ ಇದೆ.
ಹಾಂ, ಓಕೆ. ಟ್ರೋಫೀಸ್ ಒಂಚೂರು ಹಾಗೆ
ಯಾ
ಮೇಡಮ್, ಈ ರೀತಿ ತಗೊಳ್ಳುವಾಗ ನಿಮಗೆ ಅಲ್ಲಿ ಅಲ್ಲಿ ಆ ಆ ಫೀಲ್ನ ಒಂದು ಒಂದು ಸ್ವಲ್ಪ ಹೇಳ್ಬೋದಂತೆ.
ಸರ್, ಏನೋ ಒಂಥರ ಲೈಫಲ್ಲಿ ದೊಡ್ಡ ಅಚೀವ್ಮೆಂಟ್ ಮಾಡಿದ್ದೊಂದು ಫೀಲ್. Because like ನಾವು ಯಾವಾಗಲೂ ಇದನ್ನು ಟಿ ವಿಲಿ ನೋಡ್ತಾ ಇದ್ವಿ, ಮಿಸ್ಸಸ್ ಇಂಡಿಯಾ ಅವ್ರು ಹೇಗೆ ಮಾಡ್ತಾರೆ, ಎಷ್ಟು ಚಂದ ಇದ್ದಾರೆ ನೋಡೋಕ್ಕೆ, ಎಷ್ಟು ಚಂದ ವಾಕ್ ಮಾಡ್ತಾರೆ, ಡ್ರೆಸ್ ಮಾಡ್ತಾರೆ, ಈಚ್ ಆ್ಯಂಡ್ ಎವ್ರಿಥಿಂಗ್ ಅದನ್ನು ನೋಡಿ ನಾವು ಅದನ್ನು ಫೀಲ್ ಮಾಡ್ತಾ ಇದ್ವಿ ಅಷ್ಟೇ ಹೊರತು ನಾವು ಯಾವತ್ತೂ ಇದನ್ನು ಮಾಡ್ತೀವಿ ಅಂತ ಡ್ರೀಮ್ಸಲ್ಲೂ ಆ್ಯಕ್ಚುಲಿ ನೆನೆಸಲಿಲ್ಲ.
ಓಕೆ ಓಕೆ ಹಾಂ ಹಾಂ ಮೇಡಮ್, ನಿಮಗೆ ಆದಂಥ ಒಂದು ಗುರು ಪಾತ್ರ ಕಾವ್ಯ ಮೇಡಮ್ಗೆ ಕೊಡ್ಬೋದಾ ನೀವು?
Hundred percent just because ಅವ್ರು ಅವರು ಯಾಕೆಂತ ಹೇಳಿದ್ರೆ ಅದೇ R K universe main Kamal ಮತ್ತು ಕೋನಿಯಣ್ಣ ಕಾವ್ಯ ಸಂಜು ಅವರು.
okay. ಹ್ಞೂ
ಸೊ ಇವರಿಬ್ಬರಿಂದಾನೇ ನಾವು ಇವತ್ತು ಇಲ್ಲಿ ಕೂತಿಷ್ಟು ನಿಮ್ಮ ಹತ್ರ ಮಾತಾಡ್ಬೇಕಂದ್ರೆ ಮೇನ್ ರೀಸನ್ ಅವರಿಬ್ಬರು.
ಓಕೆ ಓಕೆ ಕಾವ್ಯ ಮೇಡಮ್ ಅವರು ಅಷ್ಟೇ ಒಂದು ಎಲ್ಲ ಸಮಾಜದ ಬಾಂಧವರೊಟ್ಟಿಗೆ ಒಂದು ಉತ್ತಮ ಒಡನಾಟ, ಒಂದು ಸ್ಮೈಲಿಂಗು, ಒಂದು ದೊಡ್ಡ ಸ್ಥಿತಿ ಇಲ್ಲ, ಬನ್ನಿ ಎಲ್ಲರೂ ಹೋಗೋಣ ಅಂತ ಆತವರ ಒಂದು ವಾತಾವರಣನೂ ಕೂಡ ಸಮಾಜದಲ್ಲಿದ್ದಾರೆ.
ಹೌದು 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 ಹೌದು
ಹಾಗಾಗಿ ನಿಮ್ಮನ್ನೆಲ್ಲರನ್ನ ಒಟ್ಟಿಗೆ ಕರ್ಕೊಂಡು ಮತ್ತಷ್ಟು ಮಹಿಳೆಯರನ್ನ ಒಳ್ಳೆ ಸ್ಥಾನಕ್ಕೆ ಹೋಗ್ಬೇಕು ಅವ್ರದ್ದೊಂದು ಅಭಿಲಾಷೆ.
ಹೌದು
ಅದರಲ್ಲೂ ತಾವು ಒಂದು ಅವಕಾಶ ಸಿಕ್ಕಿದೆ, ನೀವು ಅಚೀವ್ಮೆಂಟ್ ಆಗಿದೆ.
ಹೌದು
ಮೇಡಮ್, ತಮ್ಮ ಜರ್ನಿಯಲ್ಲಿ ಒಂದಷ್ಟು ಮಹಿಳೆಯರಿಗಿಂತ ಒಂದು ವೇದಿಕೆ ಕೊಡಬೇಕಂತ ಅನಿಸ್ತಾ ಇದೆ?
ಹಂಡ್ರೆಡ್ ಪರ್ಸೆಂಟ್ ಸರ್.
ಹಾಂ
ಯಾಕೆ ಅಂತ ಹೇಳಿದ್ರೆ, ಸಿ ನೀವು ಒಂದು ಲೀಡರ್ ಆಗಬೇಕು ಅಂತ ಹೇಳಿದ್ರೆ ನೀವು ಲೀಡರ್ನ ಕ್ರಿಯೇಟ್ ಮಾಡಿದ್ರೆ ಮಾತ್ರ ನೀವು ಒಂದು ಬೆಟ ಬೆಸ್ಟ್ ಲೀಡರ್ ಆಗೋದು.
ಹಾಂ ನಾನೊಬ್ಬರೇ ಆದರೆ ಏನೋ ನಡೆಯಲ್ಲ, ಆಗಲ್ಲ.
ನಾವು ಸುಮ್ಮನೆ ಓಕೆ ನಮ್ಮ ಆಗಲ್ಲ, ನಿಮ್ಮ ಜೊತೆನೂ ಲೀಡರ್ಸ್ ಇರಬೇಕು.
ಓಕೆ
ಸೊ ಹಾಗೆ ನನಗೆ ಹೇಗೆ ಅಂತ ಹೇಳಿದ್ರೆ, ಯಾರು ಈ ಯಾವ ಫೀಲ್ಡ್ ಆಗಲಿ ಏನೇ ಆಗಲಿ, ಈಗ ಸ್ಪೆಷಲಿ ನಾನು ಈ ಫೀಲ್ಡಲ್ಲಿ ಬಂದಿರೋದ್ರಿಂದ ನನಗೆ ಇದರಲ್ಲಿ ಯಾರಿಗೆಲ್ಲ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆ, ಇದನ್ನು ತೆಗಿಬೋದಾ ಸರ್?
ಓಕೆ ಖಂಡಿತ.
ತುಂಬ ಭಾರ ಅನಿಸ್ತಾ ಇದೆ, ಆಯಿತಾ?
ಓಕೆ ಓಕೆ ಹಾಂ ಹಾಂ
ಸೊ ಯಾರೆಲ್ಲ ಈ ಫೀಲ್ಡಲ್ಲಿ ಅವರಿಗೆ ಮುಂದೆ ಬರಬೇಕು, ಏಕೆಂತ ಹೇಳಿದ್ರೆ ನನಗೆ ಇಬ್ಬರು ಗುರುಗಳ ಥರ ಈ ಫೀಲ್ಡಲ್ಲಿ ನನಗೆ ಕೋಣಿಯಂಡ ಕಾವ್ಯ ಸಂಜು ಅವರು, ಕಮಲ್ ಅವರಿದ್ದಾರೆ.
ಓಕೆ,
ಸೊ ಅವರ ಜೊತೆ ಸೇರಿಕೊಂಡು
ಒಂದು
ಒಳ್ಳೆ ಅವ್ರಿಗೆ ಅದೇ ಯಾರಿಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆ ಅವ್ರನ್ನ ಹಂಡ್ರೆಡ್ ಪರ್ಸೆಂಟ್ ನಾವು ಗೈಡ್ ಮಾಡ್ತೀವಿ.
ಓಕೆ ಗೈಡ್ ಮಾಡ್ತೀನಿ.
ಹೌದು.
ಮೇಡಮ್, ವಿಶೇಷ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಬಂದಿದ್ರಿ, ಜನತೆಗೆ ಏನಾದ್ರು ಒಂದು ಮೆಸೇಜ್ ಕೊಡಲಿಕ್ಕೆ ಇಷ್ಟಪಡ್ತೀರಿ?
ಸೊ ಜನತೆಗೆ ಒಂದು ಮೆಸೇಜ್ ಅಂತ ಹೇಳಿದ್ರೆ, ಜನರು ಎಲ್ಲರೂ ಅಷ್ಟೇ ನನಗನ್ಸುತ್ತೆ ಹೇಗೆ ಅಂತ ಹೇಳಿದ್ರೆ, ನಾನು ಏನು ಮಾಡಿದ್ರೆ ಜನರು ಏನು ಮಾತಾಡ್ತಾರೆ, ಅದು ಎಸ್ಪೆಷಲಿ ಇವಾಗ ಮದುವೆ ಆಗಿದೆ ಅಂತ ಹೇಳಿದಾಗ ಅವರಿಗೆ ಒಂದು ಮದುವೆ ಆಗಿದೆ ಓ ಹೇಳ್ತಾರೆ, ಇವಳಿಗೆ ಯಾಕೆ ಬೇಕಿದು, ತುಂಬ ಜನರು ಹೇಳ್ತಾರೆ.
ಇದು
ಬಟ್ ನಾನು ಸರ್ ಫಸ್ಟಿಂದನೂ ಅಷ್ಟೇ, ಜನರು ಹೇಳೋರು ಹೇಳೇ ಹೇಳ್ತಾರೆ. ನೀವು ಮಾಡಿ ಮಾಡದೆ ಹೋಗಿ ನೀವು ಮನೆ ಮನೇಲಿ ಕೂತ್ರೆ ಹೇಳ್ತಾರೆ, ಓ ಮನೇಲಿ ಕೂತಿದ್ದಾರೆ ಏನು ಮಾಡೋಕ್ಕೆ ಕೆಲಸ ಇಲ್ಲ, ಆ್ಯಂಡ್ ಬೇಕಾದಷ್ಟು ಇದು ಹೇಳ್ತಾರೆ.
ಅದೇ ಹೇಳೋರು ಹೇಳ್ತಾನೇ ಇರ್ತಾರೆ ಅಂತ ಹೇಳ್ತಾರೆ.
ನಂದು ಒಂದೇ ಮೆಸೇಜ್ ಅಂದರೆ, ಯಾರು ಏನು ಹೇಳ್ತಾರೆ ಮ್ಯಾಟರ್ ಆಗಲ್ಲ, ನಿಮ್ಗೆ ಏನು ಇಷ್ಟ ಇದೆ, ಏನು ಒಳ್ಳೇದು ಅಂತ ಅನಿಸುತ್ತೆ, ಸಮಾಜಕ್ಕೆ ಒಳ್ಳೇದು ನಿಮಗೆ ಒಳ್ಳೇದು ಅಂತ ಅನಿಸುತ್ತೆ, ಮಾಡಿ ಅಷ್ಟೆ.
ಹೌದು. ಪ್ರಿಯ ವೀಕ್ಷಕರೇ, ಸುದೀರ್ಘವಾದಂಥ ಒಂದು ಸಮಯದಲ್ಲಿ ಸಮಯ ಇಲ್ಲದೆ ಹೋದರೂ ಕೂಡ ಇಂಥ ಒಂದು ಸಾಧನೆಯನ್ನು ಮಿಸ್ಸಸ್ ಇಂಡಿಯಾದಲ್ಲಿ ಮಾಡೋದ್ರ ಮೂಲಕ ಕೊಡಗಿಗೆ ಒಂದು ವಿಶೇಷವಾದಂಥ ಒಂದು ಗೌರವನ ತಂದುಕೊಟ್ಟಿದ್ದಾರೆ. ನಮ್ಮ ತಂಬಂಡ ತೇಜ ದಿನೇಶ್ ಅವರು ನಮ್ಮೊಟ್ಟಿಗೆ ಹಲವು ವಿಚಾರಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ಕೊಡಗು ಧ್ವನಿ ಪರವಾಗಿ ಧನ್ಯವಾದಗಳು.
Thank you sir, thank you so much. ನಾನು ಆಪರ್ಚುನಿಟಿ ಕೊಟ್ಟಿರುವ ನಿಮಗೆ ಆ್ಯಂಡ್ ನನ್ನ ಇಲ್ಲಿ ತನಕ ಬರೋಕ್ಕೆ ಒಂದು ಇನ್ಸ್ಪೈರ್ ಮಾಡಿದ ಕಾವ್ಯ ಸಂಜು ಅವರಾಗಿರ್ಬೋದು, ಕಮಲ್ ಅವರಾಗಿರ್ಬೋದು, ಆರ್ ಕೆ ಯೂನಿವರ್ಸ್ ಟೋಟಲ್ ಆಗಿ ಆ್ಯಂಡ್ ನಂದಿನಿ ನಾಗರಾಜ್ ಇನಿಷಿಯೇಟಿವ್ ಅವ್ರು ಮಾಡಿದ್ದ Mrs India Role Model ಎಲ್ಲರಿಗೂ ಈ ಸಂದರ್ಭದಲ್ಲಿ thank you ಹೇಳ್ತೀನಿ sir.
Thank you very much.
Thank you.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.